ಆಯ್ತು ಸರ್, ನಿಮ್ಮ ಹತ್ರ ಈ ಹಕ್ಕಿ ತೊಗೊಂಡು ಎಂಟು ಗಂಟೆ ನಲ್ವತ್ತು ನಿಮಿಷ ಹಾರಿತ್ತು ಅಂತ ಹೇಳಿದ್ದಕ್ಕೆ ನೀವು ಇದನ್ನು ಜೋಡಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಹೆಣ್ಣಕ್ಕಿ ಕಳಿಸಿದ್ದೀರ, ಬಂದು ತಲುಪಿದೆ sir. Thank you sir.
Friends, ನಾವು ಹಾಕೋ ಎಲ್ಲ ವೀಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೋ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿನೂ ಆಡ್ಬೋದು, ಇಲ್ಲ ಕಮ್ಮಿನೂ ಆಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನು ಆಡಿರುತ್ತೋ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ, ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬಲವಂತ ಇಲ್ಲ. Thank you friends. Friends, ಇದ್ರಲ್ಲಿ ನೋಡ್ಬೋದು, ನನ್ನ ನಂಬರ್ ಇದೆಲ್ಲ ಇದೆ. Tournament pigeon Bangalore Daniels collection ಅಂತ ಇದೆ. ಅಲ್ಲಿ ವಾಟ್ಸಪ್ ಅಂತ ಹಾಕಿ ನೋಡಿ. ಅದು ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಗೆ ಯಾವ್ದಾರು ಅಕ್ಕಿ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋಟೋ ಮತ್ತು ರೇಟ್ ಕಳಿಸ್ಕೊಡ್ತೀನಿ ನಾನು. ಫ್ರೆಂಡ್ಸ್, ನನ್ನ ಉದ್ದೇಶ ಬಂದ್ಬಿಟ್ಟು ಮೇಯ್ನು ಹೊಸ ಶೋಕ್ದಾರ್ಗಳು ಬೆಳೀಲಿ, ಹೊಸ ಶೋಕ್ದಾರ್ಗಳ ಹತ್ರ ಒಳ್ಳೆ ಒಳ್ಳೆ ಟೈಮ್ ಬಿಡಲಿ ಹಕ್ಕಿಗಳನ್ನ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಫೋಟೋಲ್ಲಿ ಕಾಣಿಸ್ತಾ ಇದೆ, ಏಳು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ನಾಲ್ಕು ಗಂಟೆ, ಇವೆಲ್ಲ ನಾನು ಕೊಟ್ಟಿರೋ ಹಕ್ಕಿಗಳು ಯಾರ್ಯಾರಿಗೆ ಕೊಟ್ಟಿದ್ದೀನೋ ಅವ್ರ ಮನೆಯಲ್ಲಿ ಆಡಿರೋದನ್ನ ವೀಡಿಯೋ ಕಳಿಸಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಸಹಾಯ ಏನಂದರೆ, ಅವ್ರ ಹತ್ರ ಯಾವ ಹಕ್ಕಿ ಆಡಿದೆಯೋ ಅದೇ ಲೈನ್ಗೆ ಒಂದು ಹಕ್ಕಿ ಗಿಫ್ಟಾಗಿ ಕೊಡ್ತಾಯಿದ್ದೀನಿ, ಜೊತೆ ಮಾಡ್ಕೊಂಡು ಅವರು ಜಾತಿ ಮಾಡ್ಕೊಳ್ಳಿ ಅಂತ. ಆ ಗಿಫ್ಟು ಅವ್ರಿಗೆ ತಲುಪಿದ ತಕ್ಷಣ ಅವರು ನನಗೆ ವೀಡಿಯೋ ಕಳಿಸ್ತಾರೆ, ಹಿಂಗೆ ಗಿಫ್ಟ್ ತಲುಪಿದೆ ಅಂದ್ಬಿಟ್ಟು. ಅದನ್ನೂ ನಾನು ವೀಡಿಯೋ ಹಾಕಿರ್ತೀನಿ. ನಿಮ್ಮ ಹತ್ರನೂ ನಾನು ಅಕ್ಕಿ ಆರಿದರೆ ವೀಡಿಯೋ ಮಾಡಿ ಕಳಿಸಿ ಫ್ರೆಂಡ್ಸ್, ನಿಮಗೂ ನಾನು ಒಂದು ಅಕ್ಕಿ ಗಿಫ್ಟ್ ಹಾಕ್ಕೊಡ್ತೀನಿ. ಫ್ರೆಂಡ್ಸ್, ನಮ್ಮ ಶೋಕ್ದಾರೊಬ್ಬರು ಅವರು ನನಗೆ ಈ ವಿಡಿಯೋ, ನನ್ನ ವಿಡಿಯೋ ಇದು ಒಂದು ವರ್ಷದ ಹಿಂದೆ ಹಾಕಿರ್ತೀನಿ ನಾನು ಯೂಟ್ಯೂಬಲ್ಲಿ. ಆ ವಿಡಿಯೋನ ಪ್ರೂಫ್ಗೋಸ್ಕರ ಕಳಿಸ್ತಾರೆ. ಹಕ್ಕಿದು ವಿಡಿಯೋ ಡೀಟೇಲಾಗಿ ನಂಗೆ ಕಳಿಸ್ತಾರೆ. ಅವರು ಒಂದು ವರ್ಷದ ಹಿಂದೆ ಈ ಹಕ್ಕಿನ ನನ್ನ ಹತ್ರ ಇಸ್ಕೊಂಡಿರ್ತಾರೆ. ನಾನೇನು ವೀಡಿಯೋ ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಅದು ಪ್ರೂಫ್ಗೋಸ್ಕರ ಕಳಿಸ್ತಾರೆ. ಇವಾಗ ಈ ಹಕ್ಕಿ ಏನು ಮಾಡ್ತಾಯಿದೆ ಅಂತ ಬನ್ನಿ ಫ್ರೆಂಡ್ಸ್, ಅವ್ರ ಬಾಯಲ್ಲೇ ಅವ್ರ ಮಾತನ್ನೇ ಕೇಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
Hi Daniel sir, ಒಂದು ವರ್ಷ ಹಿಂದೆ ನಿಮ್ಮ ಹತ್ರ ಒಂದು ರೇಗ್ದಾರ ಒಂದು ಈ ಅಕ್ಕಿ ಒಂದು ತೊಗೊಂಡಿದ್ದು. ಈ ಅಕ್ಕಿಲಿ ಬಂದ್ಬಿಟ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಈಗ ಐದೂವರೆ ಅವರ್ ಬರ್ತಾಯಿದೆ. ಇವಾಗ ಒಳ್ಳೆ ಅಕ್ಕಿ ಕೊಟ್ಟಿದ್ದೀರಾ ಡ್ಯಾನಿಯಲ್ ಸರ್. ಇವಾಗ ಇನ್ನೂ ಜೊತೆ ಹಾಕಿಲ್ಲ, ದೊಡ್ಡ ಅಕ್ಕಿ ಮಾಡ್ಕೋಬೇಕಂತ ಇಟ್ಕೊಂಡಿದ್ದೀವಿ ಸರ್ ಇದು. Thank you for Daniel sir.
Sir, ನಾನು ಫಸ್ಟು ನಿಮಗೆ thanks ಹೇಳಬೇಕು ಸುರೇಶ್ ಸರ್. ಫ್ರೆಂಡ್ಸ್, ಇವರು ಸುರೇಶ್ ಸರ್ ಅಂದ್ಬಿಟ್ಟು, ಇವ್ರು ಬಂದ್ಬಿಟ್ಟು ತುಮಕೂರು ರೋಡು ನಾಗಸಂದ್ರ ಎಂಟನೇ ಮೈಲಿಯಿಂದ. ಅವ್ರ ಹತ್ರ ನಮ್ಮ ಅಕ್ಕಿ ಆಡಿದೆ, ಅವರ ವೀಡಿಯೋ ಕಳಿಸ್ಯಾರೆ. ತುಂಬಾ ಖುಷಿಯಾಗತ್ತೆ ನಿಮ್ಮ ಹತ್ರ ನಮ್ಮ ಅಕ್ಕಿ ಆಡ್ತಾಯಿದ್ರೆ. ನೀವು ವೀಡಿಯೋ ಕಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಅಕ್ಕಿಯಲ್ಲಿ ಅನಾರಿ ತುಂಬ ಜಾಸ್ತಿ ಅನಾರಿ ಇದೆ. ಒಂದು ಸೈಡು ಅನಾರಿ ಕಣ್ಣು, ಒಂದು ಸೈಡ್ ಕಲಾಂಕ ಕಣ್ಣು. ಮತ್ತು ಇದು ಬಾಲ ಅಬ್ಸರ್ವ್ ಮಾಡಿ, ಬಾಲ ಬಂದ್ಬಿಟ್ಟು ಅಗ್ಲ ಬಾಲ ಆದ್ರೂ ಅಕ್ಕಿ ಐದೂವರೆ ಗಂಟೆ ಚಿಲ್ಲರೆ ಅನ್ಸೀಸನಲ್ಲಿ ಆಡ್ತಾಯಿದೆ. ಅನ್ಸೀಸನಲ್ಲಿ ಅಕ್ಕಿ ಏನೇ ಟೈಮ್ ಮಾಡಿದ್ರೇನೋ ಸೀಸನ್ ಗಾಳಿಗೆ ಆಟೋಮೆಟಿಕ್ಲಿ ಟೈಮ್ ಜಾಸ್ತಿ ಆಗತ್ತೆ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ನೀವೇ ಲೆಕ್ಕ ಹಾಕೊಳ್ಳಿ, ಇವಾಗ ಅನ್ಸೀಸನಲ್ಲಿ ಇದು ಐದೂವರೆ ಗಂಟೆ ಆಡಿದೆ, ಸೀಸನ್ ಗಾಳಿಗೆ ಇನ್ನೂ ತುಂಬ ಚೆನ್ನಾಗಿ ಆಡೇ ಆಡತ್ತೆ. ಎಲ್ಲರೂ ಒಂದು ಸತಿ ಸುರೇಶ್ ಸರ್ಗೆ ಆಲ್ the best ಅಂತ ಒಂದು ಕಮೆಂಟಲ್ಲಿ ಒಂದು ಮೆಸೇಜ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ಮೇಯ್ನ್ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಇವಾಗ ಹಕ್ಕಿ ನೀವು ಯಾರ ಹತ್ರ ಇಸ್ಕೊಳ್ಳಿ ಫ್ರೆಂಡ್ಸ್, ಎಲ್ಲರೂ ಇಸ್ಕೊಳ್ಳಿ, ಕಷ್ಟ ಬೀಳೋದು ನೀವು, ನೀವು ನೆಕ್ಸ್ಟ್ ಆಡಿಸ್ಬೇಕು. ಮೇಯ್ನು ಅಕ್ಕಿ ಸೋರ್ಸು, ಅಕ್ಕಿ ಜಾತಿ, ಅಕ್ಕಿ ಲೈನಲ್ಲಿದೆಯಾ ಅಂತ ನೋಡಿ ಇಸ್ಕೊಳ್ಳಿ. ನೀವು ಅಂತಿಂತ ಅಕ್ಕಿ ತಂದ್ಬಿಟ್ಟು ನಾನು ಹತ್ತು ಗಂಟೆ ಬಿಡ್ತೀನಿ, ಎಂಟು ಗಂಟೆ ಬಿಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಯಾವ ಅಕ್ಕಿನೂ ಆರಲ್ಲ. ಮೇಯ್ನ್ ಅಕ್ಕಿ ಲೈನಲ್ಲಿರಬೇಕು, ಜಾತಿಯಲ್ಲಿರಬೇಕು. ಒಳ್ಳೆ ಲೈನು ಒಳ್ಳೆ ಜಾತಿಯಲ್ಲಿದ್ರೇ ಅಕ್ಕಿ ಆಡೋದು. ಇದೊಂದು ನೆನಪಿಕೊಳ್ಳಿ ಯಾವಾಗ್ಲೂ. ಇವಾಗ ನೋಡಿ, ಅಕ್ಕಿಯಲ್ಲಿ ಎಲ್ಲ ನೆಗೆಟಿವ್ ಇರೋದು, ಅನಾರಿ ಕಣ್ಣಿದೆ, ಬಾಲ ಅಗ್ಲ ಇದೆ, ಆದ್ರೂ ಅಕ್ಕಿ ಐದೂವರೆ ಗಂಟೆ ಚಿಲ್ಲರೆ ಅನ್ಸೀಸನಲ್ಲಿ ಆಡಿದೆ. ಏನಕ್ಕೆ ಅಂದರೆ ಮೇಯ್ನು ಅಕ್ಕಿ ಲೈನು ಒಳ್ಳೆ ಲೈನ್ ಅಕ್ಕಿ ನಾನು ಕೊಟ್ಟಿರೋದು ಅವ್ರಿಗೆ. ನಾನು ಯಾರಿಗೆ ಅಕ್ಕಿ ಕೊಟ್ರೇನೋ ಅದೆಲ್ಲ ಒಳ್ಳೆ ಒಳ್ಳೆ ಲೈನಿಂದ ಕೊಡ್ತೀನಿ. ನೆಕ್ಸ್ಟು ಅವರು ಏನು ಬಿಡ್ತಾರೋ ಆದಮೇಲೆ ಅವರು ಟೈಮ್ ನಮ್ಗೆ ಹೇಳ್ತಾರೆ. ನೀವೆಲ್ಲೇ ಇಸ್ಕೊಳ್ಳಿ ಫ್ರೆಂಡ್ಸ್, ನನ್ನ ಹತ್ರನೇ ಇಸ್ಕೊಬೇಕಂತ ಏನಿಲ್ಲ, ನೀವೆಲ್ಲಾದರೂ ಇಸ್ಕೊಳ್ಳಿ, ಅಕ್ಕಿ ನೋಡಿ ಇಸ್ಕೊಳ್ಳಿ. ನೋಡಿ ಇವಾಗ ಈ ಅಕ್ಕಿಯಲ್ಲಿ ಬಾಲ ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಅಗಲ ಇದೆ ಬಾಲ ಇದು. ಸುರೇಶ್ ಸರ್ ಅವರೇ, ತುಂಬ thanks ಈ ಅಕ್ಕಿದು ವಿಡಿಯೋ ಕಳಿಸಿದ್ದಕ್ಕೆ. ಈ ಅಕ್ಕಿಗೆ ಒಂದು ಮ್ಯಾಚಿಂಗಿಗೆ ಒಂದು ಗಂಡಕ್ಕಿ ನಾನು ನಿಮಗೆ ಗಿಫ್ಟಾಗಿ ಕೊಡ್ತೀನಿ. ಇದೇ ವಿಡಿಯೋಲ್ಲಿ ಕಂಟಿನ್ಯೂಷನಲ್ಲಿ ಅಲ್ಲಿ ಹಾಕಿ.
ಸುರೇಶ್ ಕುಮಾರ್ ಸರ್, ಇದು ಈ ಅಕ್ಕಿನ ನಾನು ನಿಮಗೆ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಇದು ಗುಲ್ದಾರು ಕತಂಗುಗಳಿಗೆ ಮಾಡಿಸಿರೋದು. ಇದು ಗುಲ್ದಾರಲ್ಲಿ ಕತಂಗುಗಳಿಗೆ ಮಾಡಿಸಿರೋದು. ನಿಮ್ಮ ಹತ್ರ ಇರೋ ಕತಂಗುನು ಗುಲ್ದಾರು ಕತಂಗಿಗೆ ಬಂದಿರೋದು. ಈ ಗಂಡ ನೀವು ಜೊತೆ ಮಾಡ್ಕೊಳ್ಳಿ, ಇದ್ರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಈ ಗಂಡಿಗೂ ನಿಮ್ಮ ಹೆಣ್ಗೂ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಈ ಗಂಡ ನಾನು ನಿಮಗೆ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಇದ್ರಲ್ಲಿ ನೀವು ಪಟಾಗಳು ಮಾಡಿಸ್ಬಿಟ್ಟು ಆರಾಮಾಗಿ ಲಾಂಗ್ ಟೈಮ್ ಬಿಡ್ಕೊಬೋದು ಈ ಗಂಡ.
ನೋಡಿ ಸರ್, ಈ ಗಂಡು ಚಡಿ ಬಲ ಬರುತ್ತೆ, ನಿಮ್ಮ ಹೆಣ್ಣು ಸ್ವಲ್ಪ ಅಗ್ಲ ಬಲ. ಇದು ಲಾಲ್ ಕಟ್ ಹೆವಿ ಇದೆ ಈ ಗಂಡಲ್ಲಿ. ಇದನ್ನು ಗುಲ್ದಾರ್ಗೂ ಕತಂಗೂ ಮಾಡಿಸಿರೋದು. ಇದು ಲಾಲ್ ಕಟ್ಟೆಲ್ಲ ಹೆವಿ ಇದೆ. ಕಣ್ಣಲ್ಲೂ ನೋಡ್ಕೊಳ್ಳಿ, ಟಾಪ್ ಕ್ಲಾಸ್ ಆಗಿರೋದು ಕಣ್ಣಲ್ಲಿ. ನಿಮ್ಮ ಅಕ್ಕಿಗೆ ಅನಾರಿ ಜಾಸ್ತಿ ಇದೆ, ಈ ಲೈನಲ್ಲಿ ಅನಾರಿ ಕಮ್ಮಿ ಇದೆ. ಈ ಗಣ್ಣ ನೀವು ಮ್ಯಾಚ್ ಮಾಡಿ ನಿಮ್ಮ ಹೆಣ್ಣಿಗೆ ಆರಾಮಾಗಿ ನಿಮ್ಮ ಹತ್ರ ಟೈಮು ಲಾಂಗ್ ಟೈಮ್ ಬರುತ್ತೆ ಪಟಗಳು. ಫ್ರೆಂಡ್ಸ್, ಇವೆಲ್ಲ ಅಕ್ಕಿಗಳು ಸೇಲ್ಗಿದೆ. ಎಲ್ಲ ರೆಕ್ಕೆ ಕಿತ್ತಿ ಕೊಟ್ಟಿರೋ ಅಕ್ಕಿಗಳು ಸೀಸನ್ಗೆ ಈಸಿಯಾಗಿ ಬಿಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಒಂದೊಂದು ಅಕ್ಕಿದು ನಾನು ಟೈಮಿಂಗ್ ಹೇಳ್ಕೊಳಕ್ ಹೋಗೋಕ್ಕಾಗಲ್ಲ. ನಾನು ಏನು ಮಾಡ್ತೀನಿ, ಎಲ್ಲ ಅಕ್ಕಿನೂ ಮಿನಿಮಮ್ ಟೈಮ್ ಏಳು ಗಂಟೆ. ಮಿನಿಮಮ್ ಟೈಮ್ ಏಳು ಗಂಟೆ ಅಂದರೆ ಅದಕ್ಕೆ ಮೇಲಾಡ್ತವೆ ಇವೆಲ್ಲ ಅಕ್ಕಿಗಳು. ನಾನು ಹೇಳೋದು ಮಿನಿಮಮ್ ಏಳು ಗಂಟೆ ಆಡೇ ಆಡ್ತವೆ ಇವೆಲ್ಲ. ಒಂದಕ್ಕಿಂತ ಒಂದು ಟಾಪ್ ಕ್ಲಾಸ್ ಲೈನ್ಗಳೈತೆ. ಇದು ಆನೆಕಲ್ಲಲ್ಲಿ ಮಾಡಿಸಿರೋದು. ಇದು ಆನೆಕಲ್ಲಲ್ಲಿ ತಿರಾವಲ್ಗಳು ಬಂದಿರೋದು. ಇದು ಎಚ್ ಎಮ್ ಟಿಯಲ್ಲಿದೆ, ಇಲ್ಲಿ ಎಚ್ ಎಮ್ ಟಿಯಲ್ಲಿದೆ ಅಲ್ಲಿ. ಆಮೇಲೆ ಅದು ಎಡೆನಲ್ಲಿ ಮಾಡಿಸಿರೋದು, ಹಿಂದೆ ಇರೋದು. ಇದು ಸಬ್ಜಾ ಇದೆ, ಗುಲ್ದಾರ್ ಇದೆ, ಕತಂಗ್ ಇದೆ, ಗೇರ್ವಾ ಇದೆ. ಎಲ್ಲ ಒಂದಕ್ಕಿಂತ ಒಂದು ಟಾಪ್ ಕ್ಲಾಸ್ ಅಕ್ಕಿಗಳು ಫ್ರೆಂಡ್ಸ್ ಇದೆ. ಎಲ್ಲ ಗಂಡಕ್ಕಿಗಳು ಮಿನಿಮಮ್ ಟೈಮ್ ಏಳು ಗಂಟೆ ಆಡುತ್ತೆ. ಮತ್ತು ಫ್ರೆಂಡ್ಸ್, ಒಂದು ಖುಷಿಯಾಗಿರೋ ವಿಷಯ ಏನು ಅಂದರೆ, ನಾವು ಕೊಟ್ಟಿರೋ ಅಕ್ಕಿಗಳು ಎಲ್ಲ ಕಡೆನೂ ಅಕ್ಕಿ ಆಡ್ತಾ ಇದೆ. ಎಲ್ಲರೂ ಅವರು ರಿಸಲ್ಟ್ನ ನಮಗೆ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ನಿಮ್ಮ ಹತ್ರನೂ ಅಕ್ಕಿ ಆಡ್ತಾ ಇದ್ರೆ ವಿಡಿಯೋ ವಿಡಿಯೋನ ಮಾಡಿ ಕಳಿಸಿ ನಮಗೆ. ನಿಮ್ಮ ವಿಡಿಯೋನ ನಾವು ಹಾಕ್ತೀವಿ ಯೂಟ್ಯೂಬಲ್ಲಿ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಿಮ್ಮದು ಹಿಂಗೆ ಪ್ರೋತ್ಸಾಹ ನಮ್ಮ ಜೊತೆ ಯಾವಾಗಲೂ ಇರಲಿ. ನೀವು ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರೋ ನಾನು ಅಷ್ಟೇ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ. ಒಂದಕ್ಕಿಂತ ಒಂದು ಒಳ್ಳೆ ಟಾಪ್ ಅಕ್ಕಿಗಳು ಹಾಕ್ತಾ ಇದೀನಿ ಇವತ್ತು.
ಫ್ರೆಂಡ್ಸ್, ಒಂದು ಖುಷಿಯಾಗೋ ವಿಷಯ ಏನು ಅಂದರೆ, ನಾವು ಯಾರ್ಯಾರಿಗೆ ಹಕ್ಕಿ ಕೊಟ್ಟಿದ್ದೀವಿ ಅವ್ರ ಹತ್ರ ಎಲ್ಲ ಹಕ್ಕಿಗಳು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ಅವ್ರು ನಮಗೆ ವಿಡಿಯೋ ಎಲ್ಲ ಕಳಿಸಿದ್ದಾರೆ. ಆ ವಿಡಿಯೋನ ಮುಂದಿನ ದಿನಗಳಲ್ಲಿ ಒಂದೊಂದೇ ವಿಡಿಯೋನ ನಾನು ಈ ವಿಡಿಯೋಗಳ ಜೊತೆ ಹಾಕ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ನೀವು ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರೋ ನಾನು ನಿಮ್ಗೆ ಅಷ್ಟೇ ಸಪೋರ್ಟ್ ಮಾಡ್ತೀನಿ. ನನಗೆ ಬೇಕಾಗಿರೋದು ಒಂದೇ, ಹಕ್ಕಿ ಎಲ್ಲರ ಮನೇಲೂ ಅಕ್ಕಿ ಆಡಬೇಕು. ಟೂರ್ನಮೆಂಟ್ಗೆ ಎಲ್ಲರೂ ಒಂದು ಏನೋ ಒಂದು ಟೈಮ್ ಬಿಟ್ಟು ಒಂದು ಐದನೇ ಪ್ಲೇಸ್ ಒಳಗಡೆ ಬರಬೇಕು. ಇದೇ ನನ್ನ ಉದ್ದೇಶ ಇರೋದು. ಮೇಯ್ನು ನನ್ನ ಇಂಟೆನ್ಷನ್ ಬಂದ್ಬಿಟ್ಟು ಹೊಸ ಶೋಕ್ದಾರ್ಗಳಿಗೆ ಒಳ್ಳೆ ಹಕ್ಕಿ ಸಿಗಲಿ, ಅವರು ಒಳ್ಳೆ ಟೈಮ್ ಬಿಡಲಿ ಅನ್ನೋದೇ ನನ್ನ ಇಂಟೆನ್ಷನ್ ಇರೋದು. ಅದಕ್ಕೋಸ್ಕರ ಒಳ್ಳೆ ಒಳ್ಳೆ ಅಕ್ಕಿನ ನಾನು ಒಂದಿನ ಬಿಟ್ಟು ಒಂದಿನ ಎಲ್ಲರಿಗೂ ಅಕ್ಕಿ ಸಿಗಲಿ ಅನ್ನೋ ಕಾರಣಕ್ಕೇ ವಿಡಿಯೋ ಮಾಡಿ ಹಾಕ್ತಾಯಿರ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ರೇಟೆಲ್ಲ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಮಿನಿಮಮ್ ಏಳು ಗಂಟೆ ಆಡೇ ಆಡತ್ತೆ ಅಕ್ಕಿಗಳು. ವಿಡಿಯೋ ಮಿಸ್ ಮಾಡ್ಕೊಂಬಿಡಿ, ಫುಲ್ ಎಂಡ್ ತನಕ ವಿಡಿಯೋ ನೋಡಿ. ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನೀವು ಅಕ್ಕಿ ಇಸ್ಕೊಂಡಾಗ ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿದ್ರೆ ಆ ಊರಿಗೆ ಎಷ್ಟಾಗತ್ತೆ ಟ್ರಾನ್ಸ್ಪೋರ್ಟ್ಗೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ.
ಏನೇ ಬೇಕಂದ್ರೂ ವಾಟ್ಸಪ್ಪಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಸಿಗತ್ತೆ ನಿಮಗೆ. ಇದು ಎಡೆನೂರುಗಳಲ್ಲಿ ಮಾಡಿಸಿರೋದು. ಮೂರನೇ ಪಟ್ಟಿ ಎಲ್ಲ ನೀವು ನೋಡ್ಬೋದು. ಇದು ಎಡೆನೂರುಗಳಲ್ಲಿ ಪೂಟಿದು. ತುಂಬ ಒಳ್ಳೆ ಬಣ್ಣ ಬಂದಿದೆ. ಹಕ್ಕಿ ಲೆಂತು, ಶೇಪು, ಸೈಜು ಎಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ. ಏಳು ಗಂಟೆ ಕಣ್ಣು ಮುಚ್ಕೊಂಡು ನಡತ್ತೆ, ಅದಲ್ಲಿ ಏನೂ ಇದಿಲ್ಲ, ಆರಾಮಾಗಿ ಏಳು ಗಂಟೆ ಅನ್ನೋದು ಆಡ್ಕೊಳತ್ತಿದ್ದು. ಎಡೆನೂರುಗಳಲ್ಲಿ ಪೂಟ್ ಮಾಡಿಸಿರೋದು ಇದು ಎಡೆನೂರು ಸಬ್ಜಾ ಅಲ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಬಾಲ ಎಲ್ಲ ಕಿತ್ಕೊಟ್ಟಿದ್ದೀವಿ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಗಂಡಿದು, ಎರಡು ದಸ್ತದ ಅಕ್ಕಿ ಇದು. ಕಣ್ಣಲ್ಲಿ ಎಲ್ಲ ಅಲ್ಟಿಮೇಟ್ ಆಗಿರುತ್ತೆ. ನಾನು ತೋರಿಸ್ತೀನಿ ಕಣ್ಣಲ್ಲಿ. ಹಕ್ಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗತ್ತೆ. ಹಕ್ಕಿ ಕಂಡೀಷನ್ ಎಲ್ಲ ತುಂಬ ಕ್ಲಾಸ್ ಆಗಿರುತ್ತೆ, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಹಕ್ಕಿ. ಇವಾಗ ಏನು ಎಡೆನೂರು ಸಬ್ಜಾ ತೋರಿಸ್ತೆ ನಾನು. ಬಾಲ ಎಲ್ಲ ಕಿತ್ಕೊಟ್ಟಿದ್ದೀವಿ, ರೆಕ್ಕೆ ಎಲ್ಲ ಕಿತ್ತಿದ್ದೀವಿ. ಚೂಪ್ ತಿರಿ, ಉದ್ದ ತಿರಿ, ಈ ತಿರಿಗಳು ಬೇಕಾದ್ರೆ ನೀವು ಆಮೇಲೆ ಕಿತ್ಕೊಬೋದು. ವೈಬ್ರೇಷನ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ವೈಬ್ರೇಷನ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಎಡೆನೂರುಗಳಲ್ಲಿ ಪೂಟ್ ಮಾಡಿಸಿರೋದು ಇದು. ಚೂಪ್ ತಿರಿ, ಉದ್ದ ತಿರಿ. ಇಲ್ಲಿ ನೋಡ್ಬೋದು ಮೂರನೇ ಪಟ್ಟಿ ಎಲ್ಲ ಬಿಚ್ಕೊತಾ ಇದೆ. ಅದು ಇನ್ನೂ ದಸ್ತಾಗಳಾದ್ಮೇಲೆ ಚೆನ್ನಾಗಿ ಬಿಚ್ಕೊಳತ್ತೆ ಮೂರನೇ ಪಟ್ಟಿ ಅನ್ನೋದು. ಒಳ್ಳೆ ಹಕ್ಕಿದು. ಅಗ್ಲ ಎದೆ, ಎದೆ ಶೇಪ್ ನೋಡ್ಬೋದು. ಅಕ್ಕಿ ಬಾಲ ಕಿತ್ತಿರೋನು ಗೊತ್ತಾಗತ್ತೆ ನೋಡಿ, ಶೇಪು ಸೈಜ್ ಎಲ್ಲ. ಅಗ್ಲ ಎದೆ, ತುಂಬ ಚೆನ್ನಾಗಿದೆ ಅಕ್ಕಿ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಟಿಮೇಟ್ ಆಗಿರುತ್ತೆ. ಎಡೆನೂರುಗಳ ಕಣ್ಣು ನೀಟಾಗಿ ಚೆನ್ನಾಗಿ ಬಂದಿದೆ. ಇದರಲ್ಲಿ ಎಡೆನೂರು ಸಬ್ಜಾಲ್ ಮಾಡಿಸಿರೋದು ಇದು. ಟಾಪ್ ಕ್ಲಾಸು ಐಶೇನಲ್ಲಿರುತ್ತೆ. ನೀವು ನೋಡ್ಬೋದು ಆ ವೈಬ್ರೇಷನು ಅದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡಿ, ಎಡೆನೂರುಗಳಿಗೆ ಹೆಂಗೆ ಅಗ್ಲ ಬರುತ್ತೆ ಹಂಗೆ ಬಂದಿದೆ ಇದೆಲ್ಲೂ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಅನಾರ ಏನಾದ್ರು ಲೈಟಾಗಿ ಏನೋ ಹಡ್ಕೊಂಡಿದೆ, ಅದೆಲ್ಲ ವಯಸ್ಸಾಗ್ತಾ ಆಗ್ತಾ ಕಪ್ಪುಗೆ ಟರ್ನ್ ಆಗತ್ತೆ ನೆಕ್ಸ್ಟ್. ಫ್ರೆಂಡ್ಸ್ ಇವಾಗ ಏನು ಎಡೆನೂರು ತೋರಿಸ್ದೆ, ರಿಂಗ್ ನಂಬರ್ ಐವತ್ತ ಎಂಟು. ಇದು ಗೇರ್ವಾ ಗಂಡು, ನಿಂತ್ಕೊಳ್ಳೋ ಶೇಪು ಸ್ಟೈಲು ಎಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಒನ್ ಆಗಿರುತ್ತೆ ಅಕ್ಕಿ ಇದು. ಇದಕ್ಕೂ ರಿಂಗ್ ಹಾಕಿ, ಏನು ರಿಂಗ್ ನಾನು ಆಮೇಲೆ ತೋರಿಸ್ತೀನಿ. ಹಕ್ಕಿ ಶೇಪು ಪ್ಯಾಟ್ರನ್ನು ಇವೆಲ್ಲ ನೋಡ್ಕೊಳ್ಳಿ. ಏಳು ಗಂಟೆ ಅನ್ನೋದಂತೂ ಮಿಸ್ ಇಲ್ಲ. ಇವತ್ತು ತೋರಿಸ್ತಾರೆ ಅಕ್ಕಿಗಳಲ್ಲಿ ಏಳು ಗಂಟೆ ಅನ್ನೋದಂತೂ ಮಿಸ್ ಇಲ್ಲ. ಇದು ನೋಡಿ ಫ್ರೆಂಡ್ಸ್, ಇದು ನಿಂತ್ಕೊಳ್ಳೋ ಸ್ಟೈಲೆಲ್ಲ ಕ್ಲಾಸ್ ಒನ್ ಹಕ್ಕಿ ಇದು. ಆರಾಮಾಗಿ ನೀವು ಈ ಸೀಸನ್ಗೆ ಬಿಡ್ಕೊಬೋದು. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀನಿ, ಬಾಲ ಫುಲ್ ಇದೆ, ಅದೆಲ್ಲ ಡೀಟೇಲಾಗಿ ತೋರಿಸ್ತೀನಿ ಬನ್ನಿ. ಇವಾಗ ಏನು ಗೇರ್ವಾ ಗಂಟು ತೋರಿಸ್ದೆ, ಚಡಿ ಬಾಲ ಇಲ್ಲಿ ನೋಡ್ಬೋದು. ಬಾಲ ನೋಡಿ ಹೆಂಗೆ ತಿಕ್ಕೊಳ್ಳುತ್ತೆ, ಕ್ಲಾಸ್ ಆಗಿರುತ್ತೆ ಅಕ್ಕಿ. ಚೂಪ್ ತಿರಿ, ಉದ್ದ ತಿರಿ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀನಿ. ಇಲ್ಲೂ ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ, ರೆಕ್ಕೆ ಎಲ್ಲ ಫುಲ್ ಟೋಟಲಾಗಿ ಕಿತ್ಕೊಟ್ಟಿದ್ದೀವಿ. ಸೀಸನ್ ಟೈಮ್ ಅಷ್ಟರಲ್ಲಿ ನೀವು ಇದನ್ನ ಉಡಾನ್ ಮೇಲೆ ಹಾಕೊಂಬಂದು ಕಳ್ಳ ಮಾಡ್ಕೊಂಬಂದರೆ ಸೀಸನ್ ಟೈಮ್ ಅಷ್ಟರಲ್ಲಿ ರೆಕ್ಕೆ ಬರೋ ಅಷ್ಟರಲ್ಲಿ ನೀಟಾಗಿ ಕಳ್ಳಾಗಿರುತ್ತೆ ಅಕ್ಕಿ. ಸೈಜು ಲೆಂತ್ ಎಲ್ಲ ನೋಡ್ಕೊಳ್ಳಿ, ಅಗ್ಲ ಎದೆ ನೋಡಿ ಫ್ರೆಂಡ್ಸ್. ಇವತ್ತು ಹಾಕ್ತಾರೆ ಅಕ್ಕಿಗಳ್ದೆಲ್ಲ ಎದೆ ನೋಡ್ತಾರೆ, ಅಗ್ಲ ಎದೆ ಇರುತ್ತೆ. ಸೈಜು ಲೆಂತ್ ಎಲ್ಲ ಜಾಸ್ತಿ ಇರುತ್ತೆ. ಇವೆಲ್ಲ ಈಸಿಯಾಗಿ ಏಳು ಗಂಟೆ ಬರೋದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಎರಡು ದಸ್ತದ ಗಂಡಿದು.
ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಫುಲ್ಲು ಒಡಕಲು ಕಣ್ಣು, ಟಾಪ್ ಕ್ಲಾಸ್ ಆಗಿರುತ್ತೆ ಐಶೈನು. ನೀವು ನೋಡ್ಬೋದು ಇಲ್ಲಿ ಐಶೈನು ಟಾಪ್ ಕ್ಲಾಸ್ ಆಗಿರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಡಾರ್ಕ್ ಆಗಿದೆ, ಅಗ್ಲ ಇದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಅಗ್ಲ ಇದೆ. ಅದು ಪಕ್ಕದಲ್ಲೂ ಕಪ್ಪು ಒಡಕಲೆಲ್ಲ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಅನಾರಿ ಅನ್ನೋದೇನು ಪಿಂಕಿಶ್ ಇದೆ, ಅದೆಲ್ಲ ಒಡೆದು ಕಪ್ಪು ಕ್ರ್ಯಾಕ್ಸ್ ಎಲ್ಲ ಎದ್ದಿ ಕಾಣ್ತಾ ಇದೆ ಇವಾಗ. ಇನ್ನು ಹೋಗ್ತಾ ಹೋಗ್ತಾ ಇದು ಕಣ್ಣು ತುಂಬಾ ಕಪ್ಪು ಟರ್ನ್ ಆಗುತ್ತೆ. ವೈಬ್ರೇಷನ್ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡ್ತಾ ಇರುತ್ತೆ. ಇವಾಗ ಏನು ಗೇರ್ವಾ ಗಂಟು ತೋರಿಸ್ದೆ, ರಿಂಗ್ ನಂಬರ್ ನೋಡ್ಕೊಳ್ಳಿ, ನೈಂಟಿ ಸಿಕ್ಸ್. ಈ ರಿಂಗ್ಗಳು ಯಾವುದು ನಾನು ನಿಮಗೆ ಕಳ್ಸಲ್ಲ ಫ್ರೆಂಡ್ಸ್, ಇದು ರಿಂಗ್ ಎಲ್ಲ ತೆಗೆದುಬಿಟ್ಟು ಅಕ್ಕಿ ಕೊಡೋದು ನಾವು. ರಿಂಗ್ ಬರೇ ರೆಫರೆನ್ಸ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ರಿಂಗ್ ಹಾಕೋದಷ್ಟೇ. ಇಡಿದುಮ ಗಂಡು ಗಾಳಿಗೆಲ್ಲ ತುಂಬ ಕ್ಲಾಸ್ ಒನ್ ಆಟ ಇರುತ್ತೆ ಇದಕ್ಕೆ. ಸರ್ಕ್ನಿ ಬಾಜಿ ಹೆವಿ ಇರುತ್ತೆ, ತುಂಬಾನೇ ಒಳ್ಳೆ ಆಟ ಇದರಲ್ಲಿ. ಪಲ್ಲ ಬಂದ್ಬಿಟ್ಟು ಹದಿನೈದಿಂದ ಇಪ್ಪತ್ತು ನಿಮಿಷ ಆಗುತ್ತೆ, ಜಾಸ್ತಿ ಮೇಲಾಡಲ್ಲ ಹಾಕಿ ಮೀಡಿಯಂ ಕೈಲಿ ಆಡ ಹಾಕಿ ಇದು ಬಾಜಿ ಮಾತ್ರ ನೋಡೋ ಬಾಜಿ ಇರುತ್ತೆ, ಒಳ್ಳೆ ಸೌಂಡ್ ಮಾಡ್ಕೊಂಡು ಹೊಡೆಯುತ್ತೆ ಬಾಜಿಗಳನ್ನ. ಇದು ಧೂಮಾ ಗಂಡಿದು. ಅದು ರಿಂಗ್ ಹಾಕಿ ಅದಕ್ಕೂ ರಿಂಗ್ ನಂಬರ್ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ. ಹಕ್ಕಿ ನೋಡ್ಕೊಳ್ಳಿ, ಕ್ಲಾಸ್ ಒನ್ ಹಕ್ಕಿ ಇದು. ಬಿಡ್ಕೊಳ್ಳೋಕ್ಕೆ ಏಳು ಗಂಟೆ ಅನ್ನೋದು ಮಿನಿಮಮ್ ಆಡೇ ಆಡತ್ತೆ. ಇವಾಗ ಏನು ಧೂಮಾ ಗಂಟು ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ಚುಪ್ತಿರಿ ಉದ್ದಾತಿರಿ, ವೈಬ್ರೇಷನ್ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹೆವಿ ವೈಬ್ರೇಷನ್ ಇರುತ್ತೆ. ನೀವು ನೋಡ್ಬೋದು ಇಲ್ಲಿ ವೈಬ್ರೇಷನ್ ಅನ್ನೋದು ಹೆವಿ ಆಗಿರುತ್ತೆ. ಇದರಲ್ಲಿ ರೆಕ್ಕೆ ಎಲ್ಲ ಕಿತ್ಕೊಂಡಿದ್ದೀನಿ, ವೈಬ್ರೇಷನ್ ನೋಡ್ಬೋದು, ಕ್ಲಾಸ್ ಒನ್ ಆಗಿರುತ್ತೆ, ಹೆವಿ ವೈಬ್ರೇಷನ್ ಮಾಡುತ್ತೆ. ತುಂಬಾ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ಲೆಂತ್ ಸ್ವಲ್ಪ ಚಿಕ್ಕ ಅಕ್ಕಿ, ಇವಾಗ ಏನು ಅಕ್ಕಿ ತೋರಿಸ್ತೇನೆ ಅದಕ್ಕಿಂತ ಲೆಂತ್ ಕಮ್ಮಿ ಇರುತ್ತೆ, ಅಗ್ಲ ಇದೆ, ಗುಂಡು ತಲೆ, ಗಿಡ್ಡಿ ಚೊಂಚು. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಇದನ್ನು ಟಾಪ್ ಕ್ಲಾಸ್ ಕಣ್ಣು, ಬಾದಾಮಿ ಶೇಡ್ ಕಣ್ಣು. ಕಣ್ಣಲ್ಲಿ ಎಲ್ಲ ಫೀಚರ್ಸು ಅಲ್ಟಿಮೇಟ್ ಆಗಿದೆ. ಆರಿಸ್ಕೊಳ್ಳೋ ಕಣ್ಣಿಗೆ ಏನೇನು ಬೇಕೋ ಅದು ಫುಲ್ ಇದೆ ಇದರಲ್ಲಿ. ಅದು ವೈಬ್ರೇಷನ್ ಆಗಲಿ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ಆಗಲಿ, ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ, ಅನಾರಿನ ಚುಕ್ಕೆ ಚುಕ್ಕೆ ಹರಡ್ಕೊಂಡಿದೆ. ತುಂಬಾ ಒಳ್ಳೆ ಕ್ವಾಲಿಟೀಸ್ ಇದೆ ಕಣ್ಣಲ್ಲಿ ಇದರಲ್ಲಿ. ಬಾದಾಮಿ ಶೇಡ್ ಕಣ್ಣಿದು ಫ್ರೆಂಡ್ಸ್. ಇವಾಗ ಏನು ಧೂಮ ತೋರಿಸ್ದೆ, ಆ ರಿಂಗ್ ನಂಬರ್ ನೋಡ್ಕೊಳ್ಳಿ, ರಿಂಗ್ ನಂಬರ್ ನೈಂಟಿ ಟು. ನಾನು ಇದನ್ನ ಫೋಟೋ ಜೊತೆ ಅಟ್ಯಾಚ್ ಮಾಡಿರ್ತೀನಿ, ರಿಂಗ್ ನಂಬರ್ ನೈಂಟಿ ಟು. ಇದು ಎರಡು ದಸ್ತದ್ದು ಸುರ್ಮೈ ಗಂಡು. ಅಲ್ಲಿ ನಿಂತ್ಕೊಳ್ಳೋ ಸ್ಟೈಲು ಅವೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ ಅಕ್ಕಿ ಇದು. ಇದು ಅಣ್ಣ ಬಂದ್ಬಿಟ್ಟು ಹನ್ನೊಂದು ಗಂಟೆ ಚಿಲ್ಲರೆ ಆಡಿದೆ ಫ್ರೆಂಡ್ಸ್. ಇದು ಅಣ್ಣ ಹನ್ನೊಂದು ಗಂಟೆ ಚಿಲ್ಲರೆ ಆಡಿಸಿದೆ. ಸೇಮ್ ಅಪ್ಪ ಅಮ್ಮಂಗೆ ಮಾಡಿಸಿರೋದು ಇದು ಸುರ್ಮೈ ಗಂಡಿದು. ಅಣ್ಣನೂ ಸುರ್ಮೈ, ಇದು ಸುರ್ಮೈ.
ಲೆಂತು ಸೈಜು ಎಲ್ಲ ತುಂಬ ಚೆನ್ನಾಗಿರತ್ತೆ ಅಕ್ಕಿ ಇದು. ಬಿಡ್ಕೊಳಕ್ಕೆ ಒಳ್ಳೆ ಅಕ್ಕಿ. ಪಲ್ಲ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಪಲ್ಲ ಹೋಗುತ್ತೆ. ಅದು ಶೇಪೇ ನೋಡ್ಬೋದು ನೀವು, ಕ್ಲಾಸ್ ಆಗಿರುತ್ತೆ ಅದು ಶೇಪೆ. ಪಲ್ಲ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ದೂರ ಹೋಗುತ್ತೆ ಇದು. ಮೂವತ್ತು ಮೂವತ್ತೈದು ನಿಮಿಷ ಪಲ್ಲ ಹೋಗಿ ಬರೋ ಅಕ್ಕಿ ಇದು. ಸುರ್ಮೈ ಗಂಡು. ಇವಾಗೇನು ಸುರ್ಮೈ ಗಂಡು ತೋರಿಸ್ದೆ, ಚಡಿ ಬಾಲ ಇಲ್ಲಿ ನೋಡ್ಬೋದು ನೀವು. ಚೂಪ್ ತಿರಿ, ಉದ್ದ ತಿರಿ, ತುಂಬ ಉದ್ದ ಇರತ್ತೆ ಅಕ್ಕಿ ಇದು. ರೆಕ್ಕೆ ಎಲ್ಲ ಕಿತ್ಕೊಂಡಿದ್ದೀನಿ. ಈ ಕಡೆ ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ, ರೆಕ್ಕೆ ಎಲ್ಲ ಕಿತ್ಕೊಂಡಿದ್ದೀನಿ. ಬಿಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಅಕ್ಕಿ ಇದು. ಲೆಂತ್ ನೋಡಿ, ಅಗ್ಲ ಎದೆ, ಲೆಂತು, ಶೇಪು, ಸೈಜು ಇವೆಲ್ಲ ನೋಡ್ಕೊಳ್ಳಿ. ಸುರ್ಮೈ ಅಕ್ಕಿ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ಆಡಿಸ್ಕೊಳ್ಳೋ ಕಣ್ಣು ಟಾಪ್ ಕ್ಲಾಸಾಗಿ ಬಂದಿದೆ. ಇದು ಅಣ್ಣನೂ ಸೇಮ್ ಹಿಂಗೆ ಇದು, ಅದಕ್ಕೂ ಸೇಮ್ ಟೈಪ್ ಬಂದಿರೋದು ಕಣ್ಣು, ಇದಕ್ಕೂ ಸೇಮ್ ಟೈಪ್ ಕಣ್ಣು ಬಂದಿದೆ. ತುಂಬ ಚೆನ್ನಾಗಿದೆ. ಏಳು ಗಂಟೆ ಅನ್ನೋದು ಈಸಿಯಾಗಿ ಆಡತ್ತೆ ಅಕ್ಕಿ ಇದು. ಫುಲ್ಲು ಕ್ಲಿಯರ್ ಐಸು, ಅನಾರಿ ಅನ್ನೋದು ತೀರಾ ಕಮ್ಮಿ, ಪಿಂಕಿಶು ಹರಡ್ಕೊಂಡಿದೆ. ಪುತ್ಲಿ ಅಗ್ಲ ಮಾಡ್ಕೊಳ್ಳುತ್ತೆ, ಸಣ್ಣ ಮಾಡುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಚೆನ್ನಾಗಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ಅನ್ನೋದು ತುಂಬ ಚೆನ್ನಾಗಿ ಮಾಡುತ್ತೆ. ಟಾಪ್ ಕ್ಲಾಸ್ ಅಕ್ಕಿ. ಕಣ್ಣಲ್ಲಿ ನೋಡ್ಬೋದು ಎಲ್ಲ ಕಡೆನೂ ಕ್ರ್ಯಾಕ್ಸ್ ಏನು ಸ್ಟಾರ್ಟ್ ಆಗಿದೆ ಅದೆಲ್ಲ ಒಡಕ್ಲಿಗೆ ಟರ್ನ್ ಆಗತ್ತೆ ನೆಕ್ಸ್ಟ್. ಫ್ರೆಂಡ್ಸ್, ಇವಾಗ ಏನು ಸುರ್ಮೈ ತೋರಿಸ್ದೆ, ರಿಂಗ್ ನಂಬರ್ ನೋಡ್ಕೊಳ್ಳಿ, ಸಿಕ್ಸ್ಟಿ ಸಿಕ್ಸ್, ರಿಂಗ್ ನಂಬರ್ ಅರವತ್ತಾರು. ಇದು ಕವಾಗುಲ್ದಾರು. ಅದು ನಿಂತ್ಕೊಳ್ಳೋ ಸ್ಟೈಲು, ಶೇಪ್ ಎಲ್ಲ ನೋಡ್ಕೊಳ್ಳಿ. ಕ್ಲಾಸ್ ಒನ್ ಅಕ್ಕಿ ಇದು. ಗಿಡ್ಡಿ ಚೊಂಚು, ಗುಂಡು ತಲೆ, ಅಲ್ಲಿ ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್, ಕ್ಲಾಸ್ ಆಗಿರುತ್ತೆ. ಕವ್ವಾ ಗುಲ್ದಾರ್ ಇದು, ಟಾಪ್ ಕ್ಲಾಸ್ ಅಕ್ಕಿ ಇದು. ಬಿಡ್ಕೊಳಕ್ ಒಳ್ಳೆ ಅಕ್ಕಿ, ಸಖತ್ತು ಸರ್ಕಣಿ ಬಾಜಿ ಜಾಸ್ತಿ ಇರುತ್ತೆ. ಆಟ ತುಂಬ ಚೆನ್ನಾಗಿದೆ ನೋಡೋಕ್ಕೇನೆ, ಆಟ ತುಂಬ ಒಳ್ಳೆ ಆಟ ಇದಲ್ಲಿ. ರಿಂಗ್ ಹಾಕಿನಿ, ರಿಂಗ್ ನಂಬರ್ ತೋರಿಸ್ತೀನಿ, twenty three ring number, ring ತೋರಿಸ್ತೀನಿ ನಾನು. ಹಾಕಿ ನೋಡ್ಕೊಳ್ಳಿ, ಇರೋದಲ್ಲೇ ಸೂಪರ್ ಅಕ್ಕಿ ಫ್ರೆಂಡ್ಸ್ ಇದು. ಕವ್ವಾ ಗುಲ್ದಾರು ಗಂಡು. ಫ್ರೆಂಡ್ಸ್, ಇವಾಗ ಏನು ಕವ್ವಾ ಗುಲ್ದಾರ್ ಗಂಡು ತೋರಿಸ್ದೆ, ಬಾಲ ಶೇಪೆಲ್ಲ ನೋಡ್ಕೊಳ್ಳಿ. ಚುಪ್ ತಿರಿ, ಉದ್ದ ತಿರಿ, ಲಾಲ್ ಕಟ್ ಹೆವಿ ಇರುತ್ತೆ. ರೆಕ್ಕೆ ತೆಗೆದ್ರೆ ರೆಕ್ಕೆ ಎಲ್ಲ ಕಿತ್ಕೊಂಡಿದ್ದೀನಿ. ಕವ್ವಾ ಗುಲ್ದಾರ್ ಇದು. ಇಲ್ಲೂ ನೋಡ್ಬೋದು, ಚುಪ್ ತಿರಿ, ಉದ್ದ ತಿರಿ, ಲಾಲ್ ಕಟ್ ಹೆವಿ ಇರುತ್ತೆ. ಮತ್ತು ಫ್ರೆಂಡ್ಸ್, ಇವತ್ತು ಹಾಕ್ತಾರೆ ಅಕ್ಕಿಗಳ್ದು ಕಣ್ಣೆಲ್ಲ ನೋಡ್ಕೊಳ್ಳಿ, ಬಾಡಿ ಶೇಪ್ ನೋಡ್ಕೊಳ್ಳಿ, ಅಗ್ಲ ಎದೆ, ಲೆಂತ್ ಮೀಡಿಯಮ್ ಸೈಜ್ ಲೆಂತ್ ಅಕ್ಕಿ ಇದು. ಕಣ್ಣುಗಳು ನೋಡ್ಕೊಳ್ಳಿ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಟಾಪ್ ಕ್ಲಾಸು ಆಡ್ಸೋ ಕಣ್ಣುಗಳಿರುತ್ತೆ. ಗುಂಡು ತಲೆ, ಗಿಡ್ಡಿ ಚೊಂಚು. ಕಣ್ಣಲ್ಲಿ ನೋಡಿ ಟಾಪ್ ಕ್ಲಾಸ್ ಕಣ್ಣಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ಕಣ್ಣಲ್ಲಿ ಅಲ್ಟಿಮೇಟಾಗಿ ಟಾಪ್ ಕ್ಲಾಸ್ ಕಣ್ಣು, ಬಾದಾಮಿ ಶೇಡ್ ಕಣ್ಣಿದು, ಕ್ಲಾಸ್ ಒನ್ ಆಗಿರುತ್ತೆ.
ಪುತ್ಲಿ ಸುತ್ತಲೂ ಆ ಕಾರ್ಬನ್ ಶೇಡು ಅಗ್ಲ ಇದೆ. ಅನಾರಿ ಅನ್ನೋದು ನೋಡ್ಬೋದು, ಚುಕ್ಕೆ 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 ಹರಡ್ಕೊಂಡಿದೆ, ಪಿಂಕಿಶ್ ಇದೆ. ಔಟರ್ ಲೈನು ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನು ಮಾಡ್ತಾ ಇರತ್ತೆ. ಆಡಿಸ್ಕೊಳ್ಳೋ ಕಣ್ಣು ಟಾಪ್ ಹಕ್ಕಿ ಇದು, ಕವ್ವ ಗುಲ್ದಾರು. ಯಾರ್ದು ಫೇವ್ರೇಟು ಹೆಚ್ ಎಮ್ ಟಿ ಗಂಡಿದು. ಆ ಬಾಲ ಶೇಪ್ ನೋಡ್ಕೊಳ್ಳಿ, ಹೆಂಗೆ ಎತ್ತಿಕೊಂಡಿದೆ ಬಾಲನ. ಅಕ್ಕಿ ಶೇಪ್ ನೋಡ್ಕೊಳ್ಳಿ, ಬಣ್ಣ ನೋಡ್ಕೊಳ್ಳಿ, ಗಿಡ್ಡಿ ಕಾಲು, ಕಾಲು ಶೇಪ್ ಎಲ್ಲ ನೋಡ್ಕೊಳ್ಳಿ. ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು, ರೇಗ್ದಾರ್ ಬಣ್ಣ, ಹೆಚ್ ಎಮ್ ಟಿ ಒಳಗೆ ಮಾಡಿಸಿರೋದು ಇದು. ಏಳು ಗಂಟೆ ಅನ್ನೋದು ಈಸಿಯಾಗಿ ಆಡತ್ತೆ ಅಕ್ಕಿ, ಬಿಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಅಕ್ಕಿ ಫ್ರೆಂಡ್ಸ್ ಇದು. ಎಚ್ ಎಮ್ ಟಿ ಗಂಡು ಎಲ್ಲ ಎರಡು ದಸ್ತದ ಅಕ್ಕಿಗಳು ಇವತ್ತು ಆಗ್ತಿರೋದೆಲ್ಲ ಎರಡು ದಸ್ತದ ಅಕ್ಕಿಗಳು, ಒಂದಕ್ಕಿಂತ ಒಂದು ಟಾಪ್ ಅಕ್ಕಿಗಳು ಆಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದು ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ ಅಕ್ಕಿ. ಎಚ್ ಎಮ್ ಟಿ ಗಂಡು. ಇವಾಗ ಏನು ಎಚ್ ಎಮ್ ಟಿ ಗಂಡು ತೋರಿಸ್ತೆ, ಚಡಿ ಬಾಲ ಇಲ್ಲಿ ನೋಡ್ಬೋದು, ಚುಪ್ತಿರಿ, ಉದ್ದಾತಿರಿ, ವೈಬ್ರೇಷನ್ ಎಲ್ಲ ಹೆವಿ ಇರತ್ತೆ ಇದರಲ್ಲಿ. ಇಲ್ಲಿ ನೋಡ್ಬೋದು ವೈಬ್ರೇಷನ್ನು ತುಂಬ ಜಾಸ್ತಿ ಮಾಡುತ್ತೆ ವೈಬ್ರೇಷನ್ ಇದು. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ವೈಬ್ರೇಷನ್ ನೋಡ್ಬೋದು ಇಲ್ಲಿ, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಶೇಪ್ ನೋಡ್ಕೊಳ್ಳಿ, ಲೆಂತ್ ನೋಡ್ಕೊಳ್ಳಿ, ಎದೆ ಶೇಪ್ ನೋಡ್ಕೊಳ್ಳಿ, ಅಗ್ಲ ಎದೆ, ಬಣ್ಣ ನೋಡ್ಕೊಳ್ಳಿ, ರೇಗ್ದಾರ್ ಬಣ್ಣ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಗುಂಡು ತಲೆ, ಮೀಡಿಯಮ್ಗಿಂತ ಚಿಕ್ಕ ಚೊಂಚು, ಗಿಡ್ಡಿ ಚೊಂಚು ಥರ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಟಾಪ್ ಕ್ಲಾಸ್ ಆಗಿರುತ್ತೆ ಕಣ್ಣಲ್ಲಿ. ಬಾದಾಮಿ ಶೇಡ್ ಕಣ್ಣಿದು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಅಗ್ಲ ಇದೆ, ಎದ್ದಿ ಕಾಣುತ್ತೆ, ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡುತ್ತೆ. ಅನಾರಿ ಅನ್ನೋದು ಪಿಂಕಿಶ್ ಅನಾರಿ ಏನಿದೆ ಹರಡ್ಕೊಂಡಿದೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಹೆಚ್ ಎಮ್ ಟಿಗಳಲ್ಲಿ ಮಾಡಿಸಿರೋದು ಇದು. ಈ ಅನಾರಿ ಏನು ಇವಾಗ ಕಾಣಿಸ್ತಾ ಇದೆ, ಇವೆಲ್ಲ ಇನ್ನೂ ವಯಸ್ಸಾಗ್ತಾ ಆಗ್ತಾ ಕಪ್ಪುಗೆ ಟರ್ನ್ ಆಗತ್ತೆ. ಇದು ಬಣ್ಣ ನೋಡಿ, ಸ್ಯಾಂಡ್ಲ್ ಕಲರ್ ಇರುತ್ತೆ. ತಲೆ ಶೇಪು, ಚೊಂಚು, ಅದು ನಿಂತ್ಕೊಳ್ಳಿರೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ಎರಡು ದಸ್ತದ ಅಕ್ಕಿ, ಟಾಪ್ ಕ್ಲಾಸ್ ಅಕ್ಕಿ, ಗೇರ್ವಾ ಇದು. ಬಿಡ್ಕೊಳ್ಳೋಕ್ಕೆ the best ಅಕ್ಕಿ ಇದು. ಏಳು ಗಂಟೆ ಅನ್ನೋದು ಈಸಿಯಾಗಿ ಆಡುತ್ತೆ. ಇವತ್ತು ಆಗ್ತಿರೋದು ಫ್ರೆಂಡ್ಸ್ ಎಲ್ಲ ಅಕ್ಕಿಗಳು ಏಳು ಗಂಟೆ ಮೇಲೆ ಆಡತ್ತೆ. ನಾನು ಮಿನಿಮಮ್ ಏಳು ಗಂಟೆ ಅಂತೀನಿ, ಏನಕ್ಕೆ ಅಂದರೆ ಅದಕ್ಕಿಂತ ಜಾಸ್ತಿ ಆಡ್ರೆ ನಿಮಗೆ ಖುಷಿ ಆಗಲಿ ಅಂದ್ಬಿಟ್ಟು. ನಾವು ಜಾಸ್ತಿ ಟೈಮ್ ಹೇಳ್ಬಿಟ್ಟು ನಿಮ್ಮ ಹತ್ರ ಕಮ್ಮಿ ಆಡಿದ್ರೆ ನಿಮಗೆ ಬೇಜಾರಾಗುತ್ತೆ. ಅದಕ್ಕೆ ನಾವೇ ಕಮ್ಮಿ ಟೈಮ್ ಹೇಳ್ಬಿಟ್ಟು ನಿಮ್ಮ ಹತ್ರ ಜಾಸ್ತಿ ಟೈಮ್ ಆಡಲಿ ಅಂದ್ಬಿಟ್ಟು ಏಳು ಗಂಟೆ ಅಂತ ಮೆನ್ಷನ್ ಮಾಡ್ತಾ ಇದೀನಿ. ಏಳು ಗಂಟೆ ಅನ್ನೋದೆಲ್ಲ ಇವೆಲ್ಲ ಈಸಿಯಾಗಿ ಆರೋ ಅಕ್ಕಿಗಳು. ಇವಾಗ ಏನು ಹಾಕಿ ತೋರಿಸ್ತಾ ಇದೀನಿ ಅಕ್ಕಿಗಳು, ಇವೆಲ್ಲ ಏಳು ಗಂಟೆ ಅನ್ನೋದು ಈಸಿಯಾಗಿ ಆರತ್ತೆ. ಇದು ಎರಡು ದಸ್ತದು ಗೇರ್ವಾ ಗಂಡು, ಆ ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ಕ್ಲಾಸ್ ಆಗಿರುತ್ತೆ, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಹಕ್ಕಿ ಇದು. ಇವಾಗ ಏನು ಗೇರ್ವಾ ಗಂಡು ತೋರಿಸ್ದೆ, ಚಡಿ ಬಲ ಇಲ್ಲಿ ನೋಡ್ಬೋದು, ಚುಪ್ ತಿರಿ, ಉದ್ದ ತಿರಿ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಈ ಕಡೆ ಸೈಡು ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಎರಡನೇ ದಸ್ತ ಉದ್ರಿ ಬರ್ತಾ ಇದೆ.
ತುಂಬ ಚೆನ್ನಾಗಿದೆ ಲೆಂತ್ ಇದು, ಅಗ್ಲ ಎದೆ ಇಲ್ಲಿ ನೋಡ್ಬೋದು, ಇಲ್ಲಿ ಅಗ್ಲ ಎದೆ, ಲೆಂತು, ಶೇಪು ಇವೆಲ್ಲ ನೋಡ್ಕೊಳ್ಳಿ. ಟಾಪ್ ಕ್ಲಾಸ್ ಅಕ್ಕಿ ಫ್ರೆಂಡ್ಸ್ ಇದು. ಬಿಡ್ಕೊಳ್ಳೋಕ್ಕಂತೂ ಸೂಪರ್ ಅಕ್ಕಿ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣು ನೋಡಿ ಫ್ರೆಂಡ್ಸ್. ಇದು ಕಣ್ಣು ಬಂದ್ಬಿಟ್ಟು ಎರಡನೇ ದಸ್ತದ ಅಕ್ಕಿ ಇದು. ಫುಲ್ಲು ಒಡಕ್ಲು ಟೈಪ್ ಕಣ್ಣಿದು. ನೀವು ನೋಡ್ಬೋದು ಇಲ್ಲಿ ಕಣ್ಣು ಫುಲ್ಲು ಒಡಕ್ಲು ಟೈಪ್ ಕಣ್ಣಿದು. ತುಂಬಾ ಟಾಪ್ ಕ್ಲಾಸ್ ಅಕ್ಕಿ ಇದು. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ. ಕಣ್ಣಲ್ಲಿ ನೋಡಿ ಕ್ವಾಲಿಟೀಸು, ಫೀಚರ್ಸು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಸುರ್ಮೈ, ಇದು ಬೂರಿಗಳಲ್ಲೂ ಸುರ್ಮೈಗಳಲ್ಲೂ ಮಾಡಿಸಿರೋದು. ಆ ನಿಂತ್ಕೊಳ್ಳೋ ಶೇಪು, ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರತ್ತೆ ಅಕ್ಕಿ. ಅನಾರಿ ಅನಾರಿ ಕಣ್ಗಳು ಯಾರ್ಯಾರು ಲೈಕ್ ಮಾಡ್ತಾರೋ ಅವ್ರಿಗೆ ತುಂಬಾ ಇಷ್ಟ ಆಗತ್ತೆ ಈ ಅಕ್ಕಿ. ಯಾಕಂದರೆ ಇದು ಫುಲ್ ಟೋಟಲ್ ಅನಾರಿ ಕಣ್ಣು ಅಕ್ಕಿ ಇದು. ಅನಾರಿ ಲವರ್ಸ್ ಅಂತಲೇ ಇಟ್ಕೊಳ್ಳೋಣ. ಅನಾರಿ ಲವರ್ಸ್ಗೆ ತುಂಬ ಖುಷಿ ಆಗತ್ತೆ ಈ ಅಕ್ಕಿ, ಅಷ್ಟು ಚೆನ್ನಾಗಿರುತ್ತೆ. ಅನಾರಿ ಕಣ್ಣು ಯಾರು ಇಷ್ಟಪಡ್ತಾರೋ ಅವ್ರಿಗೆ ಈ ಅಕ್ಕಿ ತುಂಬಾ ಇಷ್ಟ ಆಗತ್ತೆ. ಟಾಪ್ ಕ್ಲಾಸ್ ಅಕ್ಕಿ ಫ್ರೆಂಡ್ಸ್ ಇದು. ಏಳು ಗಂಟೆ ಅನ್ನೋದು ಈಸಿಯಾಗಿ ಬಿಡ್ಕೊಳ್ಳೋ ಅಕ್ಕಿ ಇದು. ಪಲ್ಲ ಜಾಸ್ತಿ ಇರತ್ತೆ. ಪಲ್ಲ ಬಂದ್ಬಿಟ್ಟು ಹದಿನೈದಿಂದ ಇಪ್ಪತ್ತು ನಿಮಿಷ ಪಲ್ಲ ಇರತ್ತೆ. ಅದು ನಿಂತ್ಕೊಳ್ಳೋ ಶೇಪು, ಸ್ಟೈಲ್ ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್, ಟಾಪ್ ಆಗಿ ಇರುತ್ತೆ ಅಕ್ಕಿ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಅದು ಸ್ಟ್ಯಾಂಡಿಂಗ್ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ಕ್ಲಾಸ್ ಒನ್ ಅಕ್ಕಿ ಫ್ರೆಂಡ್ಸ್ ಇದು. ಓ ಆ್ಯಕ್ಚುಲ್ ಆಗಿ ಇದು ಬೂರಿ ಟೈಪ್ ನಾನು ತೋರಿಸ್ತೀನಿ. ಬೂರಿನೇ ಅಂತ ಇಟ್ಕೊಳ್ಳೋಣ. ಬೂರಿ ಟೈಪಲ್ಲಿರುತ್ತೆ ಅಕ್ಕಿ ಇದು. ಚಡಿ ಬಾಲ ಇಲ್ಲಿ ನೋಡ್ಬೋದು ಎಷ್ಟು ಸ್ಟ್ರೈಟ್ ಇದೆ ಬಾಲ ಅಂತ. ಚುಪ್ತಿರಿ, ಉದ್ದಾತಿರಿ, ಇಲ್ಲಿ ನೋಡಿ ಬೂರಿ ಥರ ಎಲ್ಲ ಬಿಚ್ಕೊಂಡಿದೆ ಬಣ್ಣಗಳು. ವೈಬ್ರೇಷನ್ನು ತುಂಬ ಚೆನ್ನಾಗಿರುತ್ತೆ. ವೈಬ್ರೇಷನ್ ನೋಡ್ಬೋದು, ತುಂಬ ಚೆನ್ನಾಗಿ ಮಾಡುತ್ತೆ ವೈಬ್ರೇಷನ್ನು. ಲೆಂತು ಸಖತ್ ಉದ್ದ ಇರುತ್ತೆ. ಅಗ್ಲ ಎದೆ ಇಲ್ಲಿ ನೋಡಿ, ಎದೆ ನೋಡಿ, ಲೆಂತು ನೋಡಿ, ಅಗ್ಲ ಎದೆ, ಲೆಂತು ಚೆನ್ನಾಗಿರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಂತೂ ಅಲ್ಟಿಮೇಟಾಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಬಿಡ್ಕೊಳ್ಳೋಕ್ಕೆ ಚೋರಿ ಲೈನಲ್ಲೆಲ್ಲ ಟಾಪ್ ಕ್ಲಾಸ್ ಅಕ್ಕಿ ಇದು. ನೀವು ನೋಡ್ಬೋದು ಇಲ್ಲಿ ಅನಾರಿ ಅಕ್ಕಿಗಳನ್ನ ಯಾರ್ಯಾರು ಲೈಕ್ ಮಾಡ್ತಾರೋ ಅವ್ರಿಗಂತೂ ತುಂಬಾ ಇಷ್ಟ ಆಗೋ ಅಕ್ಕಿ ಇದು. ಕಣ್ ಪೂರ್ತಿ ಏನು ಪಿಂಕಿಶ್ ಅನಾರ ಇದೆ ನೋಡಿ, ಹರಡ್ಕೊಂಡಿದೆ, ದೂರ ದೂರ ಇದೆ. ಪುತ್ಲಿ ಸುತ್ತಲೂ ಆ ಕಾರ್ಬನ್ ಶೇಡ್ ನೋಡಿ ಎಷ್ಟು ಅಗ್ಲ ಇದೆ, ಪುತ್ಲಿ ಸುತ್ತಲೂ ಇದೆ. ಅದ್ ಪಕ್ಕದಲ್ಲಿ ಕ್ರ್ಯಾಕ್ಸ್ ನೋಡಿ, ಯು ಶೇಪ್ ಕ್ರ್ಯಾಕ್ಸು ಕಪ್ಪಾಗೆ ಫುಲ್ಲು. ಆ ಪುತ್ಲಿ ಪಕ್ಕದಲ್ಲಿ ಏನು ನಾವು ಗ್ರೇ ಶೇಡ್ ಹೇಳ್ತೀವಿ, ಅದ್ ಪಕ್ಕದಲ್ಲಿ ಫುಲ್ಲು ಆ ಕ್ರ್ಯಾಕ್ಸ್ ಇದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡುತ್ತೆ. ಅನಾರಿ ಯಾರು ಇಷ್ಟಪಡ್ತಾರೋ ಅವ್ರಿಗೆ ತುಂಬಾ ಇಷ್ಟ ಆಗೋ ಅಕ್ಕಿ ಇದು.
ರಿಂಗ್ ನಂಬರ್ ನೋಡ್ಕೊಳ್ಳಿ, ಅದು ರಿಂಗ್ ನಂಬರ್ ನೋಡ್ಕೊಳ್ಳಿ, ನಲವತ್ತ ಆರು, ರಿಂಗ್ ನಂಬರ್ ನಲವತ್ತಾರು. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋ ನಾನು ಇದು ಅಪ್ಪ ಅಮ್ಮನ ಹಾಕಿದ್ದೆ. ಇದು ಮಗ, ಇದು ರೇಗ್ದಾರ್ ತಿರಾವಲ್ಲು. ಆ್ಯಕ್ಚುಲಾಗಿ ಆನೆಕಲ್ಗಳಲ್ಲಿ ಪುಟ್ ಮಾಡಿಸಿ, ಆನೆಕಲ್ಗೂ ಇನ್ನೊಂದು ತಿರಾವಲ್ಗೂ ಪುಟ್ ಮಾಡಿಸಿದ್ದು ನಾವದು. ಅಪ್ಪ ಅಮ್ಮನೂ ಸೇಮ್ ಬಣ್ಣ, ಇದು ಸೇಮ್ ಬಣ್ಣ ಇರುತ್ತೆ. ಎರಡು ದಸ್ತದ ಅಕ್ಕಿ ಇದು. ಆನೆಕಲ್ ರೇಗ್ದಾರ್ಗೂ ತಿರಾವಲ್ಗೂ ಪೂಟ್ ಅಕ್ಕಿ ಇದು, ರೇಗ್ದಾರ್ ತಿರಾವಲ್ ಅಕ್ಕಿ ಇದು. ಟಾಪ್ ಕ್ಲಾಸ್ ಅಕ್ಕಿ ಫ್ರೆಂಡ್ಸ್. ಏಳು ಗಂಟೆ ಅನ್ನೋದು ಈಸಿಯಾಗಿ ಬಿಡ್ಕೊಬೋದು. ಇದರಲ್ಲಿ ಬಾಲ ಎಲ್ಲ ಕಿತ್ಕೊಟ್ಟಿದ್ದೀವಿ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ. ಅದು ಶೇಪು, ಲೆಂತು, ಸೈಜು ನೋಡ್ಕೊಳ್ಳಿ, ತುಂಬಾ ಒಳ್ಳೆ ಅಕ್ಕಿ ಇದು. ಏನು ರೇಗ್ದಾರ್ ತಿರಾವಲ್ ತೋರಿಸ್ದೆ, ಇಲ್ಲಿ ನೋಡ್ಬೋದು ನೀವು, ಬಾಲ ಎಲ್ಲ ಕಿತ್ಕೊಟ್ಟಿದ್ದೀವಿ. ರೇಗ್ದಾರಲ್ಲಿ ತಿರಾವಲ್ ಬಣ್ಣ ಇದು. ಎರಡನೇ ದಸ್ತದ ಅಕ್ಕಿ, ದಸ್ತ ಉದ್ರಿ ಬರ್ತಾ ಇದೆ. ಇವತ್ತು ಹಾಕಿರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಎರಡನೇ ದಸ್ತದ ಅಕ್ಕಿಗಳು ಫ್ರೆಂಡ್ಸ್. ಇದು ಎಲ್ಲ ರೆಕ್ಕೆ ಕಿತ್ಕೊಟ್ಟಿದ್ದೀವಿ. ಇಲ್ಲಿ ನೋಡ್ಬೋದು, ಎರಡನೇ ದಸ್ತ ಈ ಕಡೆಯಿಂದ ಬರ್ತಾ ಇದೆ. ಧೂಮಾ ರೇಗ್ದಾರ್ ಮೇಲೆ ತಿರಾವಲ್ ಇದು. ಇದು ಅಪ್ಪ ಅಮ್ಮನೂ ಸೇಮ್ ಬಣ್ಣ. ಲಾಸ್ಟ್ ಒಂದು ಎರಡು ದಿನದ ಮುಂಚೆ ವಿಡಿಯೋಲ್ಲಿ ಹಾಕಿ ನಾನು. ಹಕ್ಕಿ ಶೇಪು, ಲೆಂತ್ ಎಲ್ಲ ನೋಡ್ಕೊಳ್ಳಿ. ಹಕ್ಕಿ ಶೇಪು, ಲೆಂತು, ಸೈಜು ಎಲ್ಲ ನೋಡ್ಕೊಳ್ಳಿ. ರೇಗ್ದಾರ್ ಬಣ್ಣ, ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಬಾದಾಮಿ ಶೇಡ್ ಕಣ್ಣಿದು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ ಕ್ವಾಲಿಟೀಸ್ ಎಲ್ಲ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಆಮೇಲೆ ಅನಾರಿ ಏನಾದ್ರು ಹರಡ್ಕೊಂಡಿರೋದು, ಔಟ್ರಿಂಗ್ ಬ್ಲ್ಯಾಕು, ವೈಬ್ರೇಷನ್ನು ಎಲ್ಲ ತುಂಬ ಚೆನ್ನಾಗಿರುತ್ತೆ. ರೇಗ್ದಾರ್ ತಿರಾವಲ್ ಗಂಡಿದು.
ಫ್ರೆಂಡ್ಸ್, ಇವಾಗ ಈ ಕಣ್ಣಲ್ಲಿ ಎಷ್ಟು ಅನಾರಿ ಕಾಣಿಸ್ತಾ ಇದೆಯೋ, ಈ ಅನಾರಿ ಎಲ್ಲ ವಯಸ್ಸಾದ್ಮೇಲೆ ಕಪ್ಪು ಒಡಕ್ಲಿಗೆ ಟರ್ನ್ ಆಗುತ್ತೆ. ಇದು ಅಪ್ಪ ಅಮ್ಮ ವಿಡಿಯೋ ನೋಡಿ, ಸೇಮ್ ಹಂಗೆ ಇರುತ್ತೆ ಕಣ್ಣು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಫಸ್ಟ್ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಕ್ಕಿ ಯಾವ್ದು ಚೆನ್ನಾಗಿದೆ, ಹೆಂಗಿದೆ ಅಂತ. ಮೇಯ್ನು ನೀವು ಹೆಂಗೆ ಕಮೆಂಟ್ ಮಾಡ್ತೀರೋ ನಮ್ಗೆ ಅಷ್ಟು ಖುಷಿ ಆಗುತ್ತೆ. ನೀವು ಎಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರೋ ಅಷ್ಟು ಖುಷಿ ಆಗುತ್ತೆ. ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನಮಗೂ ಒಂಥರ ಎನರ್ಜಿ ಕೊಟ್ಟಂಗೆ ಆಗತ್ತದು. ಮತ್ತು ನೋಡಿ ಫ್ರೆಂಡ್ಸ್, ಇದು ನಾನು ಹಾಕಿರೋ ಕಾನ್ಸೆಪ್ಟ್ ಬಂದ್ಬಿಟ್ಟು ಹೊಸ ಶೋಕ್ದಾರ್ಗಳಿಗೆ ಈಸಿಯಾಗಿ ಅಕ್ಕಿ ಸಿಗಲಿ ಅಂತ. ಅದಕ್ಕೋಸ್ಕರ ನಿಮಗೆ ಈ ಅಕ್ಕಿಗಳನ್ನ ಒಂದು ಅಕ್ಕಿ ಬೆಲೆ ಮೂರು ಸಾವಿರ ರೂಪಾಯಿ ಮಾತ್ರ. ಒಂದು ಯಾವ್ದಾರ ಎತ್ಕೊಳ್ಳಿ ಫ್ರೆಂಡ್ಸ್, ಒಂದು ಅಕ್ಕಿ ಬೆಲೆ ಮೂರು ಸಾವಿರ ರೂಪಾಯಿ ಮಾತ್ರ. ಬೇಗ ಬುಕ್ ಮಾಡ್ಕೊಳ್ಳಿ, ಬೇಗ ಪೇಮೆಂಟ್ ಮಾಡ್ಕೊಳ್ಳಿ. ನಿಮ್ಮ ಊರು ಯಾವುದು ಅಂತ ಹೇಳಿ, ಆ ಊರಿಗೆ ಟ್ರಾನ್ಸ್ಪೋರ್ಟ್ಗೆ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋ ಬೇಗ ಬರ್ತದೆ ಫ್ರೆಂಡ್ಸ್, ಪ್ಲೀಸ್ ವೆಯ್ಟ್ ಮಾಡಿ. ಆಲ್ the best ಎಲ್ಲರಿಗೂ. Thank you friends.